ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಎರಡ್ ಸಾವಿರದ ಇಪ್ಪತ್ತ್ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕಬಡ್ಡಿ ಬಾಬುರವರು, ಚಿಕ್ಕಲಸಂದ್ರ ವಾರ್ಡ್ ಯುವ ನಾಯಕ ಕಾಂಗ್ರೆಸ್ ಮುಖಂಡರಾದ ಎಂಪಿ ಪವನ್ ಕುಮಾರ್ ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಎಲ್ಲ ಸೇರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿ ಕೆ ಸುರೇಶ್ ರವರ ಚುನಾವಣಾ ಪ್ರಚಾರಕ್ಕಾಗಿ ಕಮ್ಮ ಜನಾಂಗದ ಸಮಾವೇಶ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಕಾರ್ಯಕರ್ತರುಗಳು ಹಾಗೂ ಸಾವಿರಾರು ಮಹಿಳೆಯರು ಪಾಲ್ಗೊಂಡರು.
ಬಂದ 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 ನೋಡು ಡಿ ಕೆ ಸಾಹೇಬ, ನೋಡ್ತಾ ಇರು ಮಾಡ್ತಾನೀಗ ಊರಿಗೆ ಹಬ್ಬ. ದೇವೇಗೌಡರು ಹೇಳಿದ್ರು ಮಣ್ಣು ನಂಬು ಅಂತಾನೆ, ಅಬ್ದುಲ್ ಕಲಾಂ ಹೇಳಿದ್ರು ಕನ್ಸು ಕಾಣು ಅಂತಾನೆ, ಇಲ್ಲಿ ನಾನು ನಂಗೆ ಕನ್ವರ್ ಲಾಲಾನೆ. ಡಿ ಕೆ ಡಿ ಕೆ ನಹಿ, ಡಿ ಕೆ ಸಾಪೋಲೋ. ಬಂದ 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 ನೋಡು ಡಿ ಕೆ ಸಾಹೇಬ, ನೋಡ್ತಾ ಇರು ಮಾಡ್ತಾನೀಗ ಊರಿಗೆ ಹಬ್ಬ. ಓ.
ನೋಡಿ, ಇವತ್ತು ಕೊನೆ ದಿನ, ಸಂಜೆ ಆರು ಗಂಟೆಗೆ ಬಹಿರಂಗ ಪ್ರಚಾರ ಮುಕ್ತಾಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಕೆಲವು ಭಾಗಗಳಲ್ಲಿ ಎಲ್ಲಿ ನಾನು ಬರಲಿಕ್ಕೆ ಸಾಧ್ಯ ಆಗಿರಲಿಲ್ಲ, ಆ ಭಾಗದಲ್ಲಿ ಇವತ್ತು ಚುನಾವಣೆಯ ಪ್ರಚಾರವನ್ನು ಮಾಡ್ತಾ ಇದ್ದೇನೆ. ಕಳೆದ ಚುನಾವಣೆ ಘೋಷಣೆ ಆದಾಗಿಂದ ಪ್ರಚಾರ ನಡೀತಾ ಇದೆ. ಅದಕ್ಕಿಂತ ಮುಂಚೆನೂ ಕೂಡ ಇದೇ ಕೆಲಸ ಮಾಡ್ತಾ ಇದ್ದೆ, ಇದೇನು ಹೊಸದಲ್ಲ. ಆದರೆ ಇವತ್ತು ಚುನಾವಣೆಗೆ ಓಟ್ ಕೇಳ್ತಾ ಇದ್ದೀನಿ. ಆವಾಗ ದಿನ ಜನರ ಕಷ್ಟ ಸುಖಗಳನ್ನು ಕೇಳ್ತಾ ಇದ್ದೆ, ಈಗ ಮತ ಕೇಳ್ತಾ ಇದ್ದೀನಿ.
ಈ ಕಾರ್ಯಕ್ರಮ ನಮ್ಮ ದಕ್ಷಿಣ ಕ್ಷೇತ್ರದ ನಮ್ಮ ಗ್ರಾಮಾಂತರ ಅಭ್ಯರ್ಥಿ ಡಿ ಕೆ ಸುರೇಶ್ ಸಾಹೇಬರು ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ಮತಗಳು ಗೆಲ್ತಾರೆ. ಆದ್ದರಿಂದ ಈ ಭಾಗದಲ್ಲಿ ಇದುವರೆಗೆ ಕರೆದಿಲ್ಲ, ನಮ್ಮ ಜನಾಂಗದೆಲ್ಲ ಕರೆಸಿ ನಾನು ನಮ್ಮ ಕಬಡ್ಡಿ ಸಭೆ ಮಾಡಿದ್ದೀವಿ. ಹಾಗೆ ಅದೇ ರೀತಿ ಸೌಮ್ಯ ರೆಡ್ಡಿ ಅವರು ದಕ್ಷಿಣದಲ್ಲಿನೂ ಭಾರಿ ಅದ್ದೂರಿಯಾಗಿ ಮೆಜಾರಿಟಿ ಅದ್ದೂರಿಯಾದ ಮೆಜಾರಿಟಿಯಲ್ಲಿ ಬರ್ತಾರೆ. ಬಿ ಜೆ ಪಿ ಊಹೆ ಮಾಡಿಲ್ಲ, ಆ ಥರ ಮೆಜಾರಿಟಿಯಲ್ಲಿ ಬರ್ತಾರೆ. ಅದೇ ಥರ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಈ ಸಲ ಸೌತಲ್ಲಿ ಸೌಮ್ಯ ರೆಡ್ಡಿ, ಗ್ರಾಮಾಂತರ ಡಿ ಕೆ ಶಿವಕುಮಾರ್ ಭಾರಿ ಅದ್ದೂರಿಯಾದ ಮೆಜಾರಿಟಿ ಗೆಲ್ತಾರೆ. ಹಾಂ.
ಈ ಸಲ ನೋಡಿ, ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲ ಭವಿಷ್ಯ ನೋಡಿ ಗೊತ್ತಾಗತ್ತಲ್ಲ.
ತಿಳಿದಾಗೆ ಇದೆಲ್ಲ ನಿಮಗೆ ಮುನ್ಸೂಚನೆ. ಇವತ್ತು ಸಹಸ್ರಾರು ಜನ ಇವತ್ತು ಈ ಸೇರಿ ಈ ಒಂದು ಭಾಗದಲ್ಲಿ ಸೇರಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಒಂದು ನಾಳೆ ಪರಿಣಾಮ ಫಲಿತಾಂಶ ಏನಾಗ್ಬೋದು ಅಂತ ಒಂದು ಸೂಚನೆಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಏನು ಈ ಕರ್ನಾಟಕ ರಾಜ್ಯದಿಂದ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಕೊಟ್ಟಂತೆ ನುಡಿದಿದ್ದೇವೆ ಅಂತ ಮಾಡಿದ್ದಾರೆ. ಆ ಕಾರಣದಿಂದ ಜನರಿಗೆ ಇವ್ರದ್ದು ಭಾಳ ಅನುಕೂಲಗಳಾಗಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಜನರಿಗೆ ಒಲವಿದೆ.